ಸರ್, ನಿಮ್ಮಿಬ್ಬರ ಗೆಳೆತನದ ಬಗ್ಗೆ ಮೊನ್ನೆ ಮೊನ್ನೆ ಅಷ್ಟೇ ಫ್ರೆಂಡ್ಶಿಪ್ ಡೇ ಆಯಿತು. ಸೊ ಯಾವತ್ತೂ ಕೂಡ ನಿಮ್ಮಲ್ಲಿ ಒಂದು ಒಳ್ಳೆಯ ಪ್ರೀತಿ ಇದೆ, ಇಬ್ರಿಗೂ ಕೂಡ ಒಂದು ಒಳ್ಳೆ ಕನೆಕ್ಷನ್ ಇದೆ. ನೀವು ಆ ಡೇ ಒನ್ನಿಂದ ಅವ್ರ ಜೊತೆ ಇದ್ದಂಥವರು. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್, ಗೆಳೆತನ ಮತ್ತು ನಿಮ್ಮಿಬ್ಬರ ಗೆಳೆತನದ ಬಗ್ಗೆ?
ಅದೇನಿಲ್ಲ, ನನ್ನ ಹೆಂಡ್ತಿ-ಅವನ ಹೆಂಡ್ತಿ ಡಿವೋರ್ಸ್ ಕೊಡದೇ ಇದ್ರೆ ಸಾಕು ಅನ್ನೋ ಥರ ಇದೀವಿ. ಯಾಕಂದರೆ ಅವರಿಬ್ಬರು ಹೇಳೋದೇನು ಅಂದರೆ, ನೀವಿಬ್ಬರೇ ಸಂಸಾರ ಮಾಡ್ಬಿಡ್ರಪ್ಪ, ನಾವಿಬ್ರು ಯಾಕೆ ನಿಮಗೆ ಅನ್ನೋ ಥರ.
ಹಾಂ.
ಮೇ ಬಿ ಆ ಫ್ರೆಂಡ್ಶಿಪ್ ಡೇನ ನಾವು ಸೆಲೆಬ್ರೇಟ್ ಮಾಡಲ್ಲ, ಹಂಗಾಗಿ ಜೊತೆಲಿದ್ದೀವಿ ಅನ್ಸುತ್ತೆ.
ಓಕೆ. ನಿಮ್ಗೆ ಅವ್ರಲ್ಲಿ ಇಷ್ಟ ಆಗುವಂತಹ ವಿಚಾರ ಏನಾದರೂ ಶೇರ್ ಮಾಡ್ಬೋದು?
ಫ್ರೆಂಡ್ಶಿಪ್ ಡೇ ಅನ್ನೋದು energy, energy to the core.
energy. ಹ್ಮ್.
ನೀ ಯಾವನೇ ಕೆಳಗೆ ಬೀಳ್ತಾ ಇರಲಿ, ಇವನು ನಾನು ಬೀಳ್ತೀನಿ ಅನ್ನೋದನ್ನು ಲೆಕ್ಕಿಸದೆ ಅವನ್ನ ಹೋಗಿ ಮೇಲೆ ಎತ್ತಿ ತಗೊಂಬಂದು ಕೂರಿಸಿ, ನೋಡಪ್ಪ ನಿನ್ನ ಜವಾಬ್ದಾರಿ ನನ್ನ ಜವಾಬ್ದಾರಿ ಮಾಡಿದ್ದೀನಿ, ಈಗ ಮುಂದುವರ್ಸ್ಕೊಂಡು ಹೋಗು ಅನ್ನೋ ಥರದ್ದು ಒಂದು ಎನರ್ಜಿ ಇದೆಯಲ್ಲ, ಅದು ಯಾರು ಬೇಕಾರಾಗಿರ್ಬೋದು.
ಹ್ಮ್. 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 ಹ್ಮ್.
Because I am seeing from college days, ಇಬ್ಬರು ಡಿಗ್ರಿ ಡೇಸಿಂದ ಒಟ್ಟಿಗೆ ಓದ್ತಾ ಇರೋದು.
ಹ್ಮ್. ಹ್ಮ್.
ಸೊ ಅವತ್ತಿಂದ ಇವತ್ತವರೆಗೂ ಅವನ ಎನರ್ಜಿ, ಅವನ ಥಾಟ್ಸು, ಅವನೇನಾದ್ರು ಅಂದ್ಕೊಂಡ್ರೆ ಅದನ್ನು ಸಾಧಿಸದೇ ಬಿಡಲ್ಲ. ಅವ್ನು ಇಪ್ಪತ್ತು ದಿನ ಇದೆ ಸಿನಿಮಾ ರಿಲೀಸ್ಗೆ ಅಂದರೆ, ನಿಮ್ಗಿನ್ನೂ ಸಾಂಗ್ ಬಂದಿಲ್ಲ, ಇನ್ನೊಂದು ಬಂದಿಲ್ಲ, ಮತ್ತೊಂದು ಬಂದಿಲ್ಲ ಅಂದ್ರೂ ಅವ್ನು ಅಷ್ಟೇ ಎನರ್ಜೆಟಿಕ್ ಆಗಿ, ಗುರು ಅದೇ ತಾರೀಕಿಗೆ ನಾನು ರಿಲೀಸ್ ಮಾಡ್ತೀನಿ, ತಾಕತ್ತಿದೆಯಾ ನನ್ನ ಜೊತೆ ನಿಂತ್ಕೊಳ್ಳಿ ಅಂತ ಹೋಗ್ತಾನೆ.
ಹ್ಮ್. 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 ಹ್ಮ್.
That is the energy what I ತುಂಬ ನಂಗೆ ಇಷ್ಟ ಆಗೋದು.
ಹ್ಮ್. ಹ್ಮ್.
ಆ್ಯಂಡ್ ಮೋಸ್ಟ್ಲಿ ನಂದು ಒಂದು ಕಾಂಬಿನೇಷನ್ ಏನಕ್ಕೆ ವರ್ಕ್ ಆಗುತ್ತೆ ಅಂದರೆ, ಅವ್ನು ಎಷ್ಟು ಹೈಪರಾಗಿ ಹೋಗ್ತಾನೆ, ನಾನು ಅಷ್ಟೇ ತಣ್ಣಗೆ ಹೋಗ್ತೀನಿ.
ಹ್ಮ್. ಹ್ಮ್.
ಸೊ ಕೆಲವೊಂದು ಸಿಚುವೇಶನನ್ನು ಹೈಪರಾಗಿ ಹ್ಯಾಂಡಲ್ ಮಾಡೋಕ್ಕಾಗದೇ ಇರೋದನ್ನು ತಣ್ಣಗೆ ಹ್ಯಾಂಡಲ್ ಮಾಡ್ತೀನಿ, ನಾನು ತಣ್ಣಗೆ ಹ್ಯಾಂಡಲ್ ಮಾಡೋಕ್ಕಾಗದೇ ಇರೋದನ್ನ ಅವ್ನು ಹೈಪರಾಗಿ ಹ್ಯಾಂಡಲ್ ಮಾಡ್ತಾನೆ. ಸೊ this combination ಏನಂತಾರೆ, ಹಾಟ್ ಆ್ಯಂಡ್ ಸೋರ್ ಥರದ ಕಾಂಬಿನೇಷನ್ ವರ್ಕ್ ಆಗ್ತಿದೆ ಅಂತ ಅನ್ಸುತ್ತೆ.
ಹ್ಮ್. ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.